ಯಾವ್ದಾರು ವಿಚಾರ ಇದ್ರೆ ನಾನೇ ಕರೆದು ನಿಮ್ಗೆಲ್ಲ ಪ್ರೆಸ್ಗೆ ಹೇಳ್ತೀನಿ ಈಗ ಪಕ್ಷ ಕಟ್ಟಂಥದ್ದು ಪಕ್ಷನ ಉಳಿಸ್ಕೊಳ್ಳುವಂಥದ್ದು ಪಕ್ಷದಲ್ಲಿ ಶಿಸ್ತಿನ ಕಾಪಾಡುವಂಥದ್ದು ನಮ್ಮ ಜನರಲ್ ಅವರು ಮುಖ್ಯಮಂತ್ರಿಗಳು ಇಬ್ರು ಸೇರಿ ಎಲ್ಲರಿಗೂ ಕೂಡ ಬುದ್ಧಿಪಾಠನ ಹೇಳಿದ್ದಾರೆ ಎಲ್ಲರೂ ಕೇಳ್ಕೊಂಡಿದ್ದಾರೆ ಇದು ಯಾರು ಏನು ಮಾತಾಡಬಾರ್ದು ಅಂತ ಕೂಡ ಹೇಳಿದ್ದಾರೆ ಏನೇ ಇದ್ರು ಸಿ ಅವರು ಸುರ್ಜೀವಾಲಾ ಅವರು ಬಂದು ಮೀಟಿಂಗ್ ಅಲ್ಲಿ ಏನ್ ಬೇಕು ಹೇಳಿದ್ದಾರೆ ನಾಳೆನು ಬರ್ತಾ ಇದ್ದಾರೆ ನಾಳೆ ಬೆಳಗ್ಗೆ ಬೆಳಗಾಂಗೆ ಸುರ್ಜಿವಾಲಾ ಸಾಹೇಬ್ ಬರ್ತಾ ಇದ್ದಾರೆ ನೀವು ಬೇಕಾದ್ರೆ ಅಲ್ಲೇ ಭೇಟಿ ಮಾಡಿ ಪಾರ್ಟಿ ವಿಚಾರ ಮೀಡಿಯಾಲ್ ಮಾತಾಡೋದಲ್ಲ ಏನಾರು ಇದ್ರೂ ವೈಯಕ್ತಿಕವಾಗಿ ಹೋಗಿ ಯಾರು ಬೇಕಾದ್ರೂ ಮಾತಾಡಿ ಅಧ್ಯಕ್ಷ ಹತ್ರ ಮಾತಾಡಲಿ ರಾಹುಲ್ ಹತ್ರ ಮಾತಾಡ್ತಿ ನನ್ನ ಹತ್ರ ಬಂದು ಮಾತಾಡಲಿ ಚೀಫ್ ಮಿನಿಸ್ಟರ್ ಮಾತಾಡಲಿ ಏನು ಬೇಕಾದ್ರೂ ಮಾತಾಡಲಿ ಇದು ನಾನು ಒಂದು ಪಾರ್ಟಿದಲ್ಲ ಹೇಳ್ತಾರ ಬಿ ಜೆ ಪಿಲಿರಲಿ ದಡ ಇರಲಿ ಕಾಂಗ್ರೆಸ್ ಇರಲಿ ರೈತ ಸಂಘ ಇರಲಿ ಯಾವುದೇ ಪಾರ್ಟಿದಾದ್ರೂ ಹೋಗಿ ಇಂಟರ್ನಲ್ ಹೋಗಿ ಮಾತಾಡಲಿ ಈಗ ನೀವು ಸ್ಥಾನ ನನಗೆ ಬೇರೆ ಸ್ಥಾನ ಬೇಕು ಅನ್ನೋದು ನೀವು ನನಗೆ ಕೊಡ್ಸಿಲ್ಲ ನೀವು ಕೊಡ್ಸೋಕ್ಕಾಗೋದಿಲ್ಲ ಇಲ್ಲ ಎಲ್ಲರೂ ಅಂಗ್ಡಿಯಲ್ಲಿ ಏನಾದರೂ ಸಿಗ್ತಾರೆ ಆ ಸ್ಥಾನಗಳು ಅವರವರ ಶ್ರಮ ಫಲ ಎಲ್ಲ ಗಮನ ಒಂದು ಪಕ್ಷಕ್ಕೆ ಯಾವುದೇ ಪಾರ್ಟಿನ ಅಲ್ಲಿ ಒಂದು ಸ್ಥಾನಗಳನ್ನ ಕೊಡ್ತಾರೆ ಸೊ ಅಷ್ಟು ಗೊತ್ತೇ ಹೊರ್ತು ನನಗೆ ಬೇರೆ ಚರ್ಚೆಯಲ್ಲಿ ನೀವು ಸುಮ್ಮನೆ ಅವ್ರ ಹೆಸರುಗಳು ಒಂದಷ್ಟು ಬರಲಿ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಹೇಳೋಕೆ ಪ್ರಯತ್ನ ಮಾಡ್ಬೋದೇ ಹೊರ್ತು ನಾನು ಇವತ್ತು ನಮ್ರತೆಯಿಂದ ಮಾಡ್ತಾಯಿದ್ದೀವಿ ಭಾಳ ಶ್ರಮಪಟ್ಟು ಈ ಪಕ್ಷನ ಡಿ ಕೆ ಶಿವಕುಮಾರ್ ಎಲ್ಲ ತಂದಿರೋನು ಎಲ್ಲ ಕಾರ್ಯಕರ್ತರು ಮತದಾರರು ನಮ್ಮ ಮೇಲೆ ಅಪಾರವಾದಂತ ನಂಬಿಕೆ ಇಟ್ಕೊಂಡು ತಂದಿದ್ದಾರೆ ಈ ಪಕ್ಷ ಉಳಿಸ್ಕೋಬೇಕು ಉಳಿಸ್ಕೊಳ್ತೀವಿ ನಮ್ರತೆಯಿಂದ ಮನ ಮನವಿ ಮಾಡ್ಕೊಳ್ತಾ ಇದ್ದೀನಿ ಈ ಪಕ್ಷ ಕಾರ್ಯಕರ್ತರ ಪಕ್ಷ ಮತದಾರರ ಪಕ್ಷ ನಾನಲ್ಲ ಯಾರಿದ್ರೂ ಪಕ್ಷ ಓದೂ ನಾವು ಮನೇಲಿ ಕೂತ್ಕೊಂಡ್ಬಿಟ್ಟು ಈ ಪಕ್ಷ ಉಳಿಸ್ಕೋ ಅಷ್ಟು ಶಕ್ತಿ ಕಾಂಗ್ರೆಸ್ ಒಂದು ದೊಡ್ಡ ಇತಿಹಾಸ ಇದೆ ಮಹಾತ್ಮ ಗಾಂಧಿ ಮೂರು ಹಿಂದೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಬಿಟ್ಟು ನಮ್ಗೆ ಅವ್ರ ಅಧಿಕಾರನೇ ತಗೊಳ್ಳಿಲ್ಲ ಬಿಟ್ಟು ತ್ಯಾಗ ಮಾಡಿಬಿಟ್ರು ಅವ್ರು ಈ ದೇಶದ ಪ್ರಧಾನಮಂತ್ರಿ ಆಗ್ತಿದ್ರು ಮಹಾತ್ಮ ಗಾಂಧಿ ಹಂಗೆ ಇವತ್ತು ನಾವೆಲ್ಲ ಅದನ್ನ ಸ್ಮರಿಸ್ಕೊಂಡು ಅದನ್ನ ಉಳಿಸ್ಕೊಳ್ಲಿಕ್ಕೆ ನಾವು ಹೋಗ್ತಾ ಇದ್ವಿ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ಕೊಟ್ಟರು ಅವ್ರು ಏನಾದ್ರು ತಗೊಂಡ್ರೆ ತಗೊಂಡ್ರೆ ನಮ್ಮಂತವ್ರು ಕೊಟ್ಟು ಹೋದ್ರು ಈಗ ನಾವು ಸದ್ಯಕ್ಕೆ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಈ ಸಮಾವೇಶದ ಸಿದ್ಧತೆಯಲ್ಲಿ ಇದ್ದೀವಿ ಸರ್ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಪೂರ್ಣ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಪಕ್ಷದ ಸಂಘಟನೆ ಕುಂಠಿತ ಆಗಿದೆ ಅಂತ ಹೇಳ್ತಿದ್ದಾರೆ ಮಾತಲ್ಲ ಸ್ಪಷ್ಟಜುನ್ ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಪಕ್ಷದ ಅಧ್ಯಕ್ಷರು ಅವ್ರ ಹತ್ರ ಕೆಡ್ಬೇಕು ಅವ್ರ ಹತ್ರ ಅವ್ರನ್ನ ಕ್ವಶನ್ ಮಾಡ್ತಾ ಇದಾರೆ ಕ್ವಶನ್ ನನ್ಗೆಲ್ಲ ಮಾಡ್ತಾ ಇರೋದು ನೀವು ವಿರೋಧ ಪಕ್ಷದ ನಾಯಕರು ಇದ್ರೆ ಪಕ್ಷದ ಅಧ್ಯಕ್ಷರು ಇದ್ದೀರಿ ಅಂತ ಅವರು ಕ್ವಶನ್ ಮಾಡೋಣ ಎಲ್ಲ ಮಾಡಬಾರ್ದು